ಎಲ್ರಿಗೂ ನಮಸ್ತೆ. ನಾನಿವತ್ತು ಖಾರ ಪೊಂಗಲ್ ಮಾಡ್ತಾಯಿದ್ದೀನಿ. ಸಂಕ್ರಾಂತಿ ವಿಶೇಷ ಖಾರ ಪೊಂಗಲ್ಲೇ, ತುಂಬ ಟೇಸ್ಟು. ಈ ಒಂದು ವಾತಾವರಣಕ್ಕಂತೂ ಹೆಸರುಬೇಳೆ ಎಲ್ಲ ಉಪಯೋಗಿಸೋದು ತುಂಬ ಒಳ್ಳೆಯದು. ಇದರಲ್ಲಿ ಒಂದು ಬಟ್ಲು ಅಕ್ಕಿ ಹಾಕ್ಕೊಂಡಿದ್ದೀನಿ, ಒಂದು ಬಟ್ಲು ಹೆಸರು, ಇಷ್ಟೇ ಪ್ರಮಾಣ ಹೆಸರುಬೇಳೆ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ಇವಾಗ ಇದನ್ನು ಎರಡು ನೀರಲ್ಲಿ ತೊಳ್ಕೊಂಬಿಡೋಣ. ನಾನು ರೇಷನ್ ಅಕ್ಕಿಯಿಂದ ಮಾಡ್ತಾಯಿದ್ದೀನಿ. ಇವಾಗ ಎರಡು ನೀರಲ್ಲಿ ತೊಳೆದಿದ್ದೀನಿ. ಯಾವ ಅಕ್ಕಿ ಬೇಕಾದರೂ ಹಾಕ್ಕೊಳ್ಬೋದು, ರಾ ರೈಸು, ಬಾಸ್ಮತಿ ಅಕ್ಕಿ, ಯಾವ ಅಕ್ಕಿ ಆದ್ರೂ ಚೆನ್ನಾಗೇ ಆಗುತ್ತೆ. ನಾನಿವಾಗ ಒಂದು ಕುಕ್ಕರ್ಗೆ ಸ್ವಲ್ಪ ತುಪ್ಪ ಹಾಕ್ಕೊಂಬಿಡೋಣ. ತುಪ್ಪ ಎಷ್ಟು ಹಾಕಿದ್ರೂ ಚೆನ್ನಾಗೇ ಆಗುತ್ತೆ. ಸ್ವಲ್ಪ ಹಾಕಿದ್ದೀನಿ, ಒಂದು ಎರಡರಿಂದ ಮೂರು ಸ್ಪೂನು. ಅಕ್ಕಿನ ಹೆಸರುಬೇಳೆ ತೊಳೆದಿಟ್ಟಿರೋದನ್ನು ಹಾಕೋಣ. ಇದೇನು ನೆನೆಯಕ್ಕೆ ಬಿಡೋದು ಬೇಡ, ಏನು ಸಿಹಿ ಪೊಂಗಲಿಗೆ ಆದರೆ ಒಂದು ಇಪ್ಪತ್ತು ನಿಮಿಷ ನೆನೆಯಕ್ಕೆ ಬಿಟ್ಟರೆ ಚೆನ್ನಾಗಿರುತ್ತೆ. ಇದೇನು ನೆನೆಯಕ್ಕೆ ಬಿಡೋದು ಬೇಡ, ಬೇಯುತ್ತೆ. ಇವಾಗ ಸ್ವಲ್ಪ ಫ್ರೈ ಮಾಡೋಣ. ಸಣ್ಣೂರಿನಲ್ಲಿ ಎರಡರಿಂದ ಮೂರು ನಿಮಿಷ ಫ್ರೈ ಮಾಡೋಣ. ಇವಾಗ ಫ್ರೈ ಮಾಡಿದ್ದೀನಿ, ಎಲ್ಲ ತಳೆ ಹಿಡಿತಾ ಇದೆ. ಇವಾಗ ನಾನು ಈ ಟೈಮಲ್ಲಿ ನೀರು ಸೇರಿಸ್ಬಿಡೋಣ. ಐದರಿಂದ ಆರು ಬಟ್ಲು ನೀರು ಹಾಕೋಣ. ಒಂದು, ಎರಡು, ನಾಲ್ಕು, ಐದು ಹಾಕೋಣ. ಆಮೇಲೆ ಕಡಿಮೆ ಆದರೆ ನಾವು ಹಾಕ್ಕೊಳ್ಳೋಕೆ ಬರುತ್ತೆ. ಐದು ಹಾಕಿ ಸ್ವಲ್ಪ ಮಿಕ್ಸ್ ಮಾಡೋಣ. ಮಾಡಿ ಸ್ವಲ್ಪ ಸ್ವಲ್ಪ ಉಪ್ಪು ಸೇರಿಸೋಣ, ಮತ್ತು ಆಮೇಲೆ ಹಾಕಕ್ಕೆ ಬರುತ್ತೆ. ಇಷ್ಟು ಉಪ್ಪು ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಅರಿಶಿನ ಪುಡಿನೂ ಇವಾಗಲೇ ಹಾಕ್ಕೊಂಬಿಡೋಣ. ಮಿಕ್ಸ್ ಮಾಡಿ ಮುಚ್ಚಳ ಹಾಕಿ ಎರಡು ವಿಷಲ್ ಕೂಗ್ಸ್ಕೊಂಬಿಡೋಣ. ಇವಾಗ ಮುಚ್ಚಳ ಹಾಕಿಬಿಟ್ಟು ಎರಡು ವಿಷಲ್ ಕೂಗ್ಸ್ಕೊಂಬಿಡೋಣ. ಇವಾಗ ನೋಡೋಣ, ಎರಡು ವಿಷಲ್ ಆಗಿದೆ, ನೋಡೋಣ. ಇವಾಗ ನಮಗೆ ಸ್ವಲ್ಪ ಗಟ್ಟಿ ಅನ್ನಿಸ್ತತೆ, ನಾವು ಬಿಸಿ ನೀರು ಹಾಕ್ಕೊಂಬಿಡೋಣ. ಸ್ವಲ್ಪ ಬಿಸಿ ನೀರು ಹಾಕ್ಕೊಂಬಿಡೋಣ. ಇವಾಗ ಮಿಕ್ಸ್ ಮಾಡೋಣ. ಇವಾಗ ಇವಾಗ ನೀರೆಲ್ಲ ಕರೆಕ್ಟ್ ಇದೆ, ತುಂಬಾ ಬೇಯಬಾರ್ದು. ನಾನು ಎರಡು ವಿಷಲ್ ಹಾಕ್ಸಿದ್ದೀನಿ, ಕರೆಕ್ಟಾಗಿ ಬೆಂದಿದೆ ಹೆಸರುಬೇಳೆ ಮತ್ತು ಅಕ್ಕಿ. ಇವಾಗ ಸ್ವಲ್ಪ ಇದು ಕುದೀತಾ ಇರಲಿ, ಮೀಡಿಯಮ್ ಉರಿನಲ್ಲಿದೆ. ಇವಾಗ ಇದಕ್ಕೊಂದು ಒಗ್ಗರಣೆ ಮಾಡ್ಕೊಂಬಿಡೋಣ. ಇವಾಗ ನಾನು ಎಣ್ಣೆ ತುಪ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ತುಪ್ಪನೂ ಸೇರಿಸಿದ್ದೀನಿ. ತುಪ್ಪ ಹಾಕಿದರೆ ತುಂಬ ಟೇಸ್ಟ್ ಆಗುತ್ತೆ. ಇವಾಗ ಕಾದಿದೆ, ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ. ಮತ್ತು ಹಾಗೆಯೇ ಒಂದು ಸ್ಪೂನು ಮೆಣಸು ಹಾಕಿದ್ದೀನಿ. ಸ್ವಲ್ಪ ಹಿಂಗೆ ಇವಾಗಲೇ ಸೇರಿಸ್ಬಿಡೋಣ. ಇವಾಗೆಲ್ಲ ಸಿಡಿದಿದೆ.
ಸಿಡಿದಿದೆ. ಸ್ವಲ್ಪ ತುರಿದಿರೋ ಶುಂಠಿನ ಹಾಕ್ಕೊಳ್ಳೋಣ. ಇನ್ನು ಸಿಡಿತಾ ಇದೆ. ಶುಂಠಿ ಸೇರಿಸ್ಕೊಂಡ್ಬಿಡೋಣ. ಶುಂಠಿ ನಮಗೆ ಸ್ವಲ್ಪ ಫ್ರೈ ಆಗಿದೆ ಫ್ರೈ ಆಗಿದೆ. ಈ ಟೈಮಲ್ಲಿ ನಾಲ್ಕರಿಂದ ಐದು ಹಸಿರು ಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ಇದಕ್ಕಿಂತ ಕಡಿಮೆ ಬೇಕಂದ್ರೆ ಹಾಕ್ಕೊಳ್ಬೋದು. ಸ್ವಲ್ಪ ನಾನು ಐದು ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಫ್ರೈ ಆಗ್ತಾಯಿದೆ. ಈ ಟೈಮಲ್ಲಿ ಒಂದು ಹದಿನೈದು ಗೋಡಂಬಿ ಇದೆ, ಹಾಕ್ಬಿಡೋಣ. ಹಾಕ್ಕೊಂಡು ಫ್ರೈ ಮಾಡೋಣ. ಇವಾಗ ಸ್ವಲ್ಪ ಇವಾಗಲೇ ಕರಿಬೇವನ್ನು ಸೇರಿಸ್ಬಿಡೋಣ. ಇದು ಸ್ವಲ್ಪ ಫ್ರೈ ಆಗಲಿ ನಮಗೆ. ಅವಾಗೇ ನಾವು ಬೇಯಕ್ಕಿಟ್ಟಾಗೇ ಉಪ್ಪು ಸೇರಿಸಿದ್ವಿ. ಇವಾಗ ಇನ್ನೂ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಬಿಡೋಣ. ಮಿಕ್ಸ್ ಮಾಡೋಣ. ಇದು ಕುದೀತಾನೇ ಇರಲಿ ಸಣ್ಣೂರಲ್ಲಿ. ಆ ಕಡೆ ನಮಗೆ ಒಗ್ಗರಣೆನೂ ಬೇಯ್ತಾ ಇದೆ. ಇವಾಗ ಸ್ವಲ್ಪ ತೆಂಗಿನಕಾಯಿ ಹಾಕ್ಬಿಡೋಣ. ಇವಾಗಲೇ ಹೆಚ್ಚು ಪೀಸ್ ಮಾಡಿದ್ದಾದರೂ ಹಾಕ್ಕೊಳ್ಬೋದು. ಇದಕ್ಕೆ ಹೆಚ್ಚು ತೆಂಗಿನಕಾಯಿ ಹಾಕಿದಷ್ಟು ತುಂಬಾ ಟೇಸ್ಟ್ ಆಗುತ್ತೆ. ಇವಾಗ ತೆಂಗಿನಕಾಯಿ ಹಾಕಿದ್ದೀನಿ. ಸ್ವಲ್ಪ ನಿಂಬೆ ರಸ ಹಾಕ್ಬಿಡೋಣ. ನಿಂಬೆ ರಸನೂ ಹಾಕಿ ಫ್ರೈ ಮಾಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿನೂ ಸೇರಿಸ್ಬಿಡೋಣ. ಇವಾಗ ಒಗ್ಗರಣೆನ ಹಾಕ್ಕೊಂಬಿಡೋಣ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ನಮಗೆ ಕರೆಕ್ಟಾಗಿದೆ ಇದು. ತುಂಬ ತೆಳ್ಳಗಾದ್ರೂ ಚೆನ್ನಾಗಾಗಲ್ಲ, ತುಂಬ ಗಟ್ಟಿ ಆದ್ರೂ ಚೆನ್ನಾಗಾಗಲ್ಲ. ಇನ್ನೂ ಸ್ವಲ್ಪ ನಿಂಬೆ ರಸ ಹಾಕ್ಬಿಡೋಣ. ನೋಡ್ಕೊಂಡು ಉಪ್ಪು ಎಲ್ಲ ಹಾಕಕ್ಕೆ ಬರುತ್ತೆ. ಸ್ವಲ್ಪ ನಿಂಬೆ ರಸ ಸೇರಿಸಿ ಇನ್ನೊಂದು ಸಲ ಕ್ಲೀನಾಗಿ ಮಿಕ್ಸ್ ಮಾಡಿಬಿಡೋಣ. ಇವಾಗ ಇಳಿಸಿದ್ದೀನಿ. ಇವಾಗ ನೋಡಿ ಏನು ಪರ್ಫೆಕ್ಟಾಗಿದೆ. ತುಂಬ ತೆಳ್ಳಗಾದ್ರೆ ಅಷ್ಟೊಂದು ಟೇಸ್ಟ್ ಎಲ್ಲ ಇದಾಗ್ಬಿಡುತ್ತೆ. ಇವಾಗ ಕರೆಕ್ಟಾಗಿದೆ. ಪ್ಲೇಟಿಗೆ ಹಾಕ್ಕೊಂಬಿಡೋಣ. ಹಸಿಮೆಣ್ಸಿನ್ಕಾಯಿ ಇಷ್ಟ ಇಲ್ಲ ಅಂದರೆ ಒಣಮೆಣ್ಸಿನ್ಕಾಯಿನೂ ಹಾಕ್ಕೊಳ್ಬೋದು. ಇವಾಗ ಸರ್ವ್ ಮಾಡ್ಕೊಂಡಿದ್ದೀನಿ. ತುಂಬ ಅದ್ಭುತ ಟೇಸ್ಟ್ ಇದು. ಮತ್ತು ಈ ದಿನದಲ್ಲಂತೂ ಈ ಕಾಳುಮೆಣಸು, ಇಡೀದೇ ಕಾಳುಮೆಣಸು ಬೇಕಾದ್ರೆ ಸ್ವಲ್ಪ ದಪ್ಪನಾಗೆ ಎರಡು ಒಳಕೆ ಮಾಡಿನೂ ಹಾಕ್ಬೋದು ಮೆಣಸು. ಕಾಳುಮೆಣಸು, ಜೀರಿಗೆ, ತುಪ್ಪ ಎಲ್ಲ ಉಪಯೋಗಿಸೋದ್ರಿಂದ ತುಂಬಾ ಆರೋಗ್ಯಕ್ಕೂ ಒಳ್ಳೆಯದು ಹೆಸರುಬೇಳೆ. ಇಲ್ಲಿ ನಾವು ಕರೆಕ್ಟ್ ಇದು ತುಂಬ ಚೆನ್ನಾಗಿದೆ, ಪರ್ಫೆಕ್ಟಾಗಿ ರೆಡಿ ಆಗಿದೆ. ತುಂಬ ತೆಳ್ಳಗಾದ್ರೆ ಅಷ್ಟೊಂದು ಚೆನ್ನಾಗಾಗಲ್ಲ, ಗಟ್ಟಿ ಆದ್ರೂ ಚೆನ್ನಾಗಾಗಲ್ಲ. ಇನ್ನೂ ಸ್ವಲ್ಪ ಬೇಕಂದರೆ ತುಪ್ಪ ಹಾಕ್ಕೊಳ್ಬೋದು. ಇದಕ್ಕೆ ಚಟ್ನಿ ಇದ್ದರೆ ನಡೆಯುತ್ತೆ, ಇಲ್ಲ ಅಂದ್ರೂ ಹಾಗೇ ತಿನ್ಬೋದು, ತುಂಬ ಚೆನ್ನಾಗಾಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.